ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ, ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಆಧ್ಯಾತ್ಮಿಕ ಸಾಧಕನ ಬದುಕಿನಲ್ಲಿ ಅನೇಕ ಅಡೆತಡೆಗಳು ಬರುವಂಥದ್ದು ಸಹಜ. ಅವು ಬರುವಂಥದ್ದು ಅವನ ಸತ್ವ ಪರೀಕ್ಷೆಗಾಗಿಯೇ. ಅಂಥ ಅಡೆತಡೆಗಳನ್ನು ಗೆಲ್ಲೋದು ಮುಖ್ಯ. ವ್ಯಕ್ತಿಯ ಪಂಚೇಂದ್ರಿಯಗಳು ಯಾವಾಗಲೂ ಕೂಡ ವಿಷಯಗಳತ್ತಲೇ ವಾಲ್ತವು. ವಿಷಯೋನ್ಮುಖನಾದಂಥ ವ್ಯಕ್ತಿ ಸಾಧನೆ ಮಾಡುವಂಥದ್ದು ಕಷ್ಟ ಸಾಧ್ಯ. ಹಾಗಾಗಿ ಅವುಗಳಿಂದ ಹೊರಬರುವಂಥದ್ದು ಹೇಗೆ ಅಂತ ಚಿಂತನೆ ಮಾಡಬೇಕು. ಸಾಧಕನ ಸಾಧನೆಗೆ ಅಡ್ಡಿಯನ್ನು ಉಂಟು ಮಾಡುವಂಥ ಅವಗುಣಗಳ ಒಂದು ಪಟ್ಟಿಯನ್ನೇ ಈ ವಚನದಲ್ಲಿ ಬಸವಣ್ಣವರು ಕೊಟ್ಟಿದ್ದಾರೆ. ಅವುಗಳಲ್ಲಿ ಮೊದಲನೇದೇ ಆಸೆ. ಇದೇ ಅನಾಹುತದ ಮೊದಲ ಮೆಟ್ಟಿಲು. ಆಸೆಯ ಪಾಶಕ್ಕೆ ಸಿಲುಕಿದಂಥ ವ್ಯಕ್ತಿ ಅದರಿಂದ ಬಿಡಿಸ್ಕೊಳ್ಳುವಂಥದ್ದು ಕಷ್ಟ ಸಾಧ್ಯ. ಆಸೆ ಅಂದರೆ ಬಯಕೆ. ಆ ಬಯಕೆಯೇ ಆಮಿಷಕ್ಕೆ ಕಾರಣ ಆಗುವಂಥದ್ದು. ಆಮಿಷ ಅಂದರೆ ಆಕರ್ಷಣೆ. ಆ ಆಕರ್ಷಣೆಯೇ ವ್ಯಕ್ತಿಯಲ್ಲಿ ತಾಮಸ ಗುಣವನ್ನು ಬೆಳೆಸುತ್ತೆ. ಇಲ್ಲಿ ಬಸವಣ್ಣವರು ಹೇಳುವಂಥ ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯ ಇವು ಒಂದಕ್ಕೊಂದು ಪೂರಕವಾಗಿರುವಂಥವು. ಇಂಥ ಗುಣಗಳು ಮೊದಲು ಜನ್ಮ ತಾಳುವಂಥದ್ದೇ ಮಾನವನ ನಾಲಿಗೆಯಲ್ಲಿ. ಹಾಗಾಗಿ ನಾಲಿಗೆಯಿಂದ ಅವುಗಳನ್ನೆಲ್ಲ ತೆಗೆದು ಕಳೆಯಯ್ಯ ಅಂತ ಬಸವಣ್ಣವರು ತಮ್ಮ ಇಷ್ಟದೈವ ಲಿಂಗಯ್ಯನಲ್ಲಿ ಬೇಡ್ಕೊಳ್ತಾರೆ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅನ್ನುವಂಥದ್ದು ಗಾದೆ ಕೇಳಿದಿರಿ. ಮಾನವನ ಉನ್ನತಿ ಅವನತಿಗೆ ಅವನ ನಾಲಿಗೆನೇ ಕಾರಣ. ನಾಲಿಗೆಯ ಮೂಲಕವೇ ನುಡಿಗಳು ಹೊರಹೊಮ್ಮುವಂಥದ್ದು. ಅದಕ್ಕಾಗಿಯೇ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ನುಡಿದರೆ ಮುತ್ತಿನ ಹಾರದಂತೆ, ಮಾಣಿಕ್ಯದ ದೀಪ್ತಿಯಂತೆ, ಸ್ಫಟಿಕದ ಸಲಾಕೆಯಂತೆ ಇರಬೇಕು ಅಂತ ಹೇಳ್ತಾರೆ. ಮಾತೇ ಮುತ್ ಮುತ್ತು, ಮಾತೇ ಮೃತ್ತು. ಮಾತು ಜ್ಯೋತಿರ್ಲಿಂಗವೂ ಹೌದು.
ಮಾತು ಜ್ಯೋತಿರ್ಲಿಂಗ ಆಗುವಂಥದ್ದು ವ್ಯಕ್ತಿ ತನ್ನಲ್ಲಿರುವಂತಹ ಆಸೆ, ಆಮಿಷ, ತಾಮಸ ಈ ಗುಣಗಳನ್ನು ಕಳ್ಕೊಂಡಾಗ. ಒಮ್ಮೆ ಮನುಷ್ಯ ಆಶಾಪಾಶಕ್ಕೆ ಸಿಲುಕಿದರೆ ಒಂದು ಆಸೆ ಈಡೇರ್ತಾನೆ, ಮತ್ತೊಂದು ಧುತ್ತಂತ ಮುಂದೆ ನಿಲ್ಲುತ್ತೆ. ಆಸೆ ಮೊದಲಿಗೆ ನಾಲಿಗೆಯಲ್ಲಿ ಜನ್ಮ ತಾಳಿದರೂ ಕ್ರಮೇಣ ಅದು ಮಾನವನ ಅಂತರಂಗ ಬಹಿರಂಗವನ್ನೆಲ್ಲ ವ್ಯಾಪಿಸುತ್ತೆ. ಅಂಬಿಗರ ಚೌಡಯ್ಯನವರು ಆಸೆಯನ್ನು ಚಿಂತೆ ಅಂತ ಕರೀತಾರೆ. ಅವರ ಪ್ರಸಿದ್ಧ ವಚನ ಬಡತನಕ್ಕೆ ಉಂಬುವ ಚಿಂತೆ ಅನ್ನುವಂಥದ್ದು. ಆ ವಚನದಲ್ಲಿ ಚಿಂತೆ ಹೇಗೆ ಮಾನವನ ಬದುಕನ್ನು ವಿನಾಶ ಮಾಡುತ್ತೆ ಅಂತ ತುಂಬ ಪರಿಣಾಮಕಾರಿಯಾಗಿ ತಿಳಿಸಿದ್ದಾರೆ. ಅದನ್ನೇ ಬಸವಣ್ಣವರು ಇಲ್ಲಿ ಹೇಳಿರುವಂಥದ್ದು. ಮನುಷ್ಯ ಆಸೆಯಿಂದ ಮುಕ್ತನಾಗದೆ ಈಶತ್ವವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆಸೆಯನ್ನು ನಾಲಿಗೆ ಮೇಲಿಂದಲೇ ತೆಗೆದು ಕಳೆ ಅನ್ನುವಂಥದ್ದು ಅವರ ಪ್ರಾರ್ಥನೆ. ಕಾರಣ, ಇವು ಶಿವನತ್ತ ಹೋಗಲಿಕ್ಕೆ ಅವಕಾಶವನ್ನೇ ಕೊಡೋದಿಲ್ಲ. ಆಗ ಮಾನವನ ಬದುಕು ಉಂಡುದನು ಉಣಬಂದ ಹಂದಿಯ ಬಾಳುವೆಯ ರೀತಿ ಆಗೋದರಲ್ಲಿ ಅನುಮಾನ ಇಲ್ಲ. ಆಸೆಯನ್ನು ಈಡೇರಿಸಿಕೊಳ್ಳುವ ನೆಲೆಯಲ್ಲಿ ಮನುಷ್ಯ ಸುಳ್ಳನ್ನೇ ತನ್ನ ತವರು ಮನೆಯನ್ನಾಗಿ ಮಾಡಿಕೊಳ್ತಾನೆ. ಒಂದು ಸುಳ್ಳನ್ನು ಮುಚ್ಚಲಿಕ್ಕೆ ಹೋಗಿ ಸುಳ್ಳಿನ ಸರಮಾಲೆಯನ್ನೇ ನೇಯ್ತಾನೆ. ಅದಕ್ಕಾಗಿ ಏನೆಲ್ಲ ಕುಟಿಲತೆಯ ಕುಹಕತನವನ್ನು ತನ್ನ ಬದುಕಿನ ಬಂಡವಾಳ ಮಾಡಿಕೊಳ್ಳಿಕ್ಕೂ ಆತ ಹೇಸಲ್ಲ. ಆ ಕಾರಣದಿಂದಲೇ ಅವನಿಗೆ ಬೇಗ ಸಿಟ್ಟು ಬರುತ್ತೆ. ಇದ್ದದ್ದನ್ನು ಇಲ್ಲದಂತೆ, ಇಲ್ಲದ್ದನ್ನು ಇದ್ದಂತೆ ವರ್ಣಿಸುವಂಥ ನೈಪುಣ್ಯತೆ ಪಡಿತಾನೆ. ಕ್ಷುದ್ರ ಜೀವಿಯಂತೆ ವರ್ತಿಸ್ತಾನೆ. ಅವನಿಗೆ ತನ್ನತನದ ಅರಿವೇ ಮರೆತು ಆಸೆಯ ಹೊಂಡದಲ್ಲೇ ಮುಳುಗೇಳ್ತಾನೆ. ಆಸೆಯ ಕಾರಣದಿಂದಾಗಿಯೇ ಅವನ ವ್ಯಕ್ತಿತ್ವ ಕುಬ್ಜವಾಗ್ತಾ ಎಲ್ಲ ದುಷ್ಟತನಗಳನ್ನು ತಾನಾಗಿ ಆಹ್ವಾನ ಮಾಡಿಕೊಂಡು ಆಧ್ಯಾತ್ಮಿಕ ಸಾಧನೆಯಿಂದ ಬಹುದೂರ ಹೋಗ್ತಾನೆ. ಅವನಲ್ಲಿರುವಂಥ ಅವಗುಣಗಳು ಆತನನ್ನು ಶಿವನ ಬಳಿ ಸುಳಿಯಂತೆ ಸುಳಿಯದಂತೆ ತಡೆಯುವಲ್ಲಿ ಯಶಸ್ವಿ ಆಗ್ತವೆ. ಬಸವಣ್ಣವರು ಇಂಥ ಜನರನ್ನು ಕಂಡವರು, ಅವರ ಪರಿಸ್ಥಿತಿಯನ್ನು ಕಂಡು ಮರುಗಿದವರು, ಅವರ ಉದ್ಧಾರಕ್ಕಾಗಿ ಚಿಂತನೆ ಮಾಡಿದವರು.
ಹಾಗಾಗಿನ ಆ ಎಲ್ಲ ಅವಗುಣಗಳು ತಮ್ಮಲ್ಲೇ ಅದಾವು ಅಂತ ಆರೋಪಿಸಿಕೊಂಡು ಅವುಗಳಿಂದ ಮುಕ್ತವಾಗುವ ಮಾರ್ಗವನ್ನು ಹುಡುಕ್ತಾರೆ. ಅವುಗಳನ್ನು ಕಳ್ಕೊಳ್ಳದೇ ಇದ್ದರೆ ಶಿವ ಸಾಕ್ಷಾತ್ಕಾರದ ಬಳಿಲಿ ಸುಳಿಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಕಾರಣ, ಆ ಅವಗುಣಗಳು ಶಿವನ ಕಡೆ ಸುಳಿಯದ ಹಾಗೆ ನೋಡ್ಕೊಳ್ತಾವೆ. ಹಾಗಾಗಿ ಅವುಗಳನ್ನು ದೂರ ಮಾಡುವಂಥದ್ದು ನಿನ್ನನ್ನೇ ಅವಲಂಬಿಸಿದೆ ಅಂತ ಹೇಳಿ ನೀನೇ ನಿನ್ನ ಭಕ್ತನ ಉದ್ಧಾರಕ್ಕಾಗಿ ಈ ಅವಗುಣಗಳನ್ನು ನಾಲಿಗೆಯಿಂದ ತೆಗೆದು ಕಳೆ ಅಂತ ಬಹಳ ನಮ್ರತೆಯಿಂದ ಬೇಡ್ಕೊಳ್ತಾರೆ. ಇವುಗಳನ್ನು ಕಳೆದು ಪಂಚೈವರ ಭಕ್ತರ ಮಾಡು ಅನ್ನುವಂಥದ್ದು ಬಸವಣ್ಣವರ ಮುಂದಿನ ಬೇಡಿಕೆ. ಪಂಚೈವರು ಅಂದರೆ ಪಂಚ ವಿಷಯಗಳಿಂದ ಮುಕ್ತಗೊಳಿಸಿ ಪಂಚೇಂದ್ರಿಯಗಳನ್ನು ಜ್ಞಾನೇಂದ್ರಿಯಗಳನ್ನಾಗಿ ಮಾಡುವಂಥದ್ದು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವೇ ಪಂಚೇಂದ್ರಿಯಗಳು. ಇವು ವಿಷಯಗಳತ್ತ ವಾಲಿದರೆ ವ್ಯಕ್ತಿಯ ಅವನತಿ ಸಹಜ. ಅವು ಜ್ಞಾನದತ್ತ ವಾಲುವ ಹಾಗೆ ಮಾಡಬೇಕು. ವ್ಯಕ್ತಿಯ ಅಂತರಂಗ ಬಹಿರಂಗದಲ್ಲಿ ಜ್ಞಾನೋದಯವಾಗುವಂತೆ ಮಾಡುವಂತ ಹೇಳಿ ತನ್ನ ಲಿಂಗಯ್ಯನಲ್ಲಿ ಅವರು ಪ್ರಾರ್ಥಿಸಿಕೊಳ್ತಾರೆ. ಅಲ್ಲಿ ವಿಷಯಾಸಕ್ತಿಯ ಬದಲು ಶಿವಭಕ್ತಿ ಉದಯವಾಗುವ ಹಾಗೆ ಮಾಡುವಂಥದ್ದು. ಅಂದರೆ ಆಸೆ ಆಮಿಷಾದಿ ಅವಗುಣಗಳು ನಾಲಿಗೆ ಮೇಲೆ ಬರದಂತೆ, ಮನದೊಳಗೆ ಸುಳಿಯದಂತೆ ನೋಡ್ಕೊಳ್ಬೇಕಾದ್ದೇ ಪ್ರತಿಯೊಬ್ಬ ಸಾಧಕನ ಕರ್ತವ್ಯ. ಅದಕ್ಕಾಗಿ ಆತ ರಾಜಮಾರ್ಗದಲ್ಲಿ ನಡೆಯುವಂಥ ಸಂಕಲ್ಪವನ್ನು ತಳಿಬೇಕು. ಹಾಗೆ ಸಂಕಲ್ಪ ತಳೆದಾಗಲೇ ವೈರಿಗಳ ಉಪಟಳ ಒಮ್ಮೊಮ್ಮೆ ಹೆಚ್ಚಾಗುತ್ತೆ. ಅವರನ್ನು ಮನದೊಳಗೆ ಬಿಟ್ಕೊಳ್ಳದೆ ನಾಲಿಗೆಯಿಂದಲೇ ಹೊರತಳ್ಳುವಂಥ ಸಂಕಲ್ಪ ಮಾಡಬೇಕು. ಆಗ ವ್ಯಕ್ತಿ ಅಂತರಂಗ ಬಹಿರಂಗ ಶುದ್ಧಿಯನ್ನು ಕಾಪಾಡಿಕೊಂಡು ಸನ್ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯ. ಇಲ್ಲಿ ಬಸವಣ್ಣವರು ಸಾಧಕ ಸಾಗಬೇಕಾದಂಥ ಮಾರ್ಗವನ್ನು ತೋರಿಸಿದ್ದಾರೆ. ತೋರಿಸಿದ್ದು ಮಾತ್ರ ಅಲ್ಲ, ಅವರೇ ಹಾಗೆ ನಡೆದು ಇತರರಿಗೆ ಮಾದರಿಯಾಗಿದ್ದು ಗಮನಾರ್ಹ. ಅವ್ರದ್ದು ಒಂದು ಅರ್ಥದಲ್ಲಿ ನಡೆನುಡಿ ಸಿದ್ಧಾಂತ.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ಅದೇಕೆಂದಡೆ ನಿನ್ನತ್ತಲೆನ್ನ ಬರಲೀಯವು. ಇದು ಕಾರಣ, ಇದು ಕಾರಣ. ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವಾ, ಭಕ್ತರ ಮಾಡು ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ಅದೇಕೆಂದಡೆ ನಿನ್ನತ್ತಲೆನ್ನ ಬರಲೀಯವು. ಇದು ಕಾರಣ, ಇದು ಕಾರಣ. ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವಾ, ಭಕ್ತರ ಮಾಡು ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ.